ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
So Suresh Shaiva ಅಂತೇಳಿ ಅವ್ರ ಹೆಸರು, ನಮ್ಮ ಮೈಸೂರವರು.
Thank you so much.
ಸೊ ಅವ್ರ ಬಗ್ಗೆ ನಾವು ಹೇಳ್ಬೇಕಂದ್ರೆ ಇಡೀ ದಿನ ತೊಗೋಬೇಕಾಗುತ್ತೆ, ಅಷ್ಟು ಅವರಲ್ಲಿ ಸಬ್ಜೆಕ್ಟ್ಗಳಿದ್ದಾವೆ, ಅಷ್ಟು ಕೋರ್ಸ್ಗಳು ಅವ್ರು ಮಾಡ್ಕೊಂಡಿದ್ದಾರೆ. ಸೊ ಒಂದು ಒಳ್ಳೆ ನಾಲೆಡ್ಜು, ನಮ್ಮ ಒಂದು ಕರ್ನಾಟಕದ ಒಂದು ಹೆಮ್ಮೆ ಅಂತ ಕರಿಬೋದು ಅವರನ್ನು. ಅವರಲ್ಲಿರೋ ವಿಚಾರಗಳನ್ನ ಕೆಲವೊಂದಷ್ಟೇ ನಾನು ನಿಮಗೆ ತಿಳಿಸ್ತೀನಿ. ಅದಾದಮೇಲೆ ಹೋಗ್ತಾ ಹೋಗ್ತಾ ಮುಂದೆ ಎಪಿಸೋಡ್ಗಳಲ್ಲಿ ಕೆಲವೊಂದನ್ನು ಅವ್ರನ್ನೇ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸೊ ಮೊದಲಾಗಿ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಒಂದು ಹತ್ತು ವರ್ಷದ್ದು ಒಂದು ಫೈನಾನ್ಸ್ ಸಂಬಂಧಪಟ್ಟಂತೆ, ಅದರಲ್ಲೂ ಕೂಡ ವೆಲ್ತ್, ಆರ್ಥಿಕವಾಗಿ ಯಾವ ರೀತಿ ಅಭಿವೃದ್ಧಿ ಆಗಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಪೆಷಲ್ ಕ್ಲಾಸಸ್ಸು ಅವರು ತೊಗೊಂಡಿದ್ದಾರೆ. ಅದು ಬಿಟ್ಟು ಕೂಡ ಒಂದು ಹದಿನೈದು ವರ್ಷದ್ದು ಬ್ಯಾಂಕಿಂಗ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡಿರೋ ಅನುಭವ ಅವರಲ್ಲೈತೆ. ಸೊ ಈಗ ಒಂದು ಆರು ವರ್ಷದಿಂದ ಕರ್ನಾಟಕ ಪೊಲೀಸ್ ಅಕಾಡೆಮಿ, ಸೊ ಇದರಲ್ಲಿ ಕೂಡ ಅವರು ಟೀಚಿಂಗ್ ಕೊಡ್ತಾ ಇದ್ದಾರೆ, ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಇದರಲ್ಲಿ I A S, I P S ಇಂಥವ್ರಿಗೂ ಕೂಡ ಅವರು ಟೀಚಿಂಗ್ ಕೊಟ್ಟಿದ್ದಾರೆ. ಸೊ ಅದು ಬಿಟ್ಟು ಈಗ ಒಂದು ವಿಶೇಷವಾದ ವಿಚಾರ ಹೇಳ್ಬೇಕಂದ್ರೆ, ಈಗ ದುಬೈ, ಅಬುಧಾಬಿ ಇಲ್ಲಿ ಕೂಡ ಅವರು ಹೋಗಿ ಮೈಂಡ್ ಸೆಟ್ ಬಗ್ಗೆ ಮತ್ತು ಫೈನಾನ್ಷಿಯಲಿ ಯಾವ ರೀತಿ ನಾವು ಕಂಡೀಷನ್ ಇಟ್ಕೋಬೇಕು, ಯಾವ ರೀತಿ ಡೆವಲಪ್ ಆಗಬೇಕು, ಇದ್ರ ಬಗ್ಗೆ ಒಂದು ಸ್ಪೆಷಲ್ ಕ್ಲಾಸಸ್ ಅದು ಮಾಡಿ ಬಂದಿದ್ದಾರೆ. ಸೊ ಇದು ಬಿಟ್ಟು ಕೂಡ ಇನ್ನೊಂದು ಅವರಲ್ಲಿ ವಿಶೇಷ ಏನಂದರೆ, ನಮ್ಮ ಕರ್ನಾಟಕದ ರಾಜ್ಯೋತ್ಸವ ಪ್ರಶಸ್ತಿಗೆ ಅವರು ಅರ್ಹರಾಗಿದ್ದಾರೆ. ಸೊ ಅದು ಕೂಡ ಇಷ್ಟಲ್ಲೇ ಅವರಿಗೆ ಸಿಗ್ತಾ ಇದೆ. ಸೊ ಅದು ಸಿಕ್ಕಿದ ಮೇಲೆ ಅದರ ಸಬ್ಜೆಕ್ಟ್, ಅದು ಪ್ರಶಸ್ತಿ ಸಮೇತ ನಾನು ಮತ್ತೆ ಒಂದು ಎಪಿಸೋಡ್ ಮಾಡ್ತೀನಿ. ಸೊ ಈಗ ಚಿಕ್ಕದೊಂದು ಇಂಟ್ರೊಡಕ್ಷನ್ ಅವ್ರ ಬಗ್ಗೆ ನಾನು ಇದು ಮಾಡಿದ್ದು. ಸೊ ಇನ್ನೂ ಹೇಳ್ತಾ ಹೋದರೆ ಅವರಲ್ಲಿ ಸಾಕಷ್ಟು ಡಿಗ್ರಿ ಹೋಲ್ಡರ್ಸ್, ಅವರು ಸುಮಾರು ಡಿಗ್ರಿಗಳು ಮಾಡಿದ್ದಾರೆ. ಸೊ ಒಂದು ಚಿಕ್ಕದಾಗಿ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದೀನಿ. ಈಗ ಅವ್ರನ್ನೇ ನಾನು ಡೈರೆಕ್ಟಾಗಿ ಮಾತಾಡ್ಸ್ತಾ ಹೋಗ್ತೀನಿ. ಇದು ಫಸ್ಟ್ ಎಪಿಸೋಡು ನಮ್ಮ ಸ್ವದೇಶ್ ಮೀಡಿಯಾದಲ್ಲಿ ಸುರೇಶ್ ಶೈವ ಅಂತ. ಸೊ ಅವರನ್ನು ಫಸ್ಟ್ ನಮ್ಮ ಚಾನಲ್ಗೆ welcome ಮಾಡ್ಕೊತೀನಿ. ಸರ್ ನಮಸ್ಕಾರ.
Thank you so much.
Sir, ನಿಮ್ಮ ಬಗ್ಗೆ ತುಂಬಾ ನಾನು ಹೇಳಬೇಕು ಅಂತಿದ್ದೆ, ಬಟ್ ವಿಚಾರ ಜಾಸ್ತಿ ಇದೆ, ಹೇಳ್ತಾ ಹೋದರೆ ಹಾಫ್ ಆನ್ ಅವರ್ ಆಗುತ್ತೆ.
ಹ್ಞೂ
ಸರ್, ಮೇಯ್ನಾಗಿ ನೀವು ದುಡ್ಡಿನ ಬಗ್ಗೆನೇ, ಫೈನಾನ್ಷಿಯಲಿ ಕಂಡೀಷನ್ ಬಗ್ಗೆ, ಹಣಕಾಸಿಗೆ ಮತ್ತು ಒಂದು ಗೋಲು, ಒಂದು ಗುರಿ ಇರಬೇಕು. ಸೊ ಇವೆರಡರ ಮಧ್ಯೆ ಸೊ ಯಾವ ರೀತಿ ಮನುಷ್ಯ ಜೀವನ ಮಾಡಬೇಕು, ಇದನ್ನ ಒಂದಷ್ಟು ತಿಳಿಸ್ಕೊಡಿ sir.
so thank first of all thank you so much for inviting.
ಹಾಂ sir.
ಇದರಲ್ಲಿ ಎಸ್ಪೆಷಲಿ ಈವರೆಗೂ ನನಗೆ ಬರುವಂಥ ಒಂದು ಕ್ವಶನ್ ಏನಂದರೆ, ನಂದು ಗೋಲ್ಸ್ಗಳಿದೆ ತುಂಬ, ಆದರೆ ದುಡ್ಡಿನ ವಿಷಯದಲ್ಲೇ ಗೋಲ್ಸ್ಗಳಿದೆ, ಆದರೆ ಯಾಕೆ ಅಚೀವ್ ಮಾಡೋದಕ್ಕಾಗಲ್ಲ ಅಂತ ಮನುಷ್ಯನ ಪ್ರಶ್ನೆ.
ಹ್ಞೂ ಹೌದು ಹೌದು.
ಬಟ್ ಇಲ್ಲಿ ಏನಂತ ಹೇಳಿದ್ರೆ, ಒಂದು ಸೂಕ್ಷ್ಮವಾಗಿ ನೀವೇನು ಅರ್ಥ ಮಾಡ್ಕೋಬೇಕಂದ್ರೆ, ಈಗ ನೋಡಿ, ಒಬ್ಬ ಮನುಷ್ಯನಿಗೆ ಒಂದು ಗೋಲ್ ಇದೆ, ತುಂಬ ಸಮಯ ಅವನು ಅನ್ಕೊಳ್ತಾನೆ, ಓಕೆ ನನಗೆ ಗೋಲ್ ಇದೆ ಅನ್ನುವಂಥದ್ದು ಒಬ್ಬ ಆದರೆ, ಇನ್ನು ನನಗೇನು ನನಗೇನು ಗೋಲ್ ಇಡಬೇಕಂತಾನೆ ಗೊತ್ತಿಲ್ಲ ಅನ್ನೋದು ಇನ್ನೊಂದು ಕೆಟಗರಿ.
ಹ್ಞೂ ಹ್ಞೂ ಹೌದು.
ಈಗ ಗೋಲ್ ಇರೋರು ತುಂಬ ಜನ ಅನ್ಕೊಳ್ತಾರೆ, ಓಕೆ ನಾನು ಅಂದ್ಕೊಂಡಿದ್ದೆ ಆದರೂ ಯಾಕಪ್ಪ ಆಗ್ತಾ ಇಲ್ಲ ಅನ್ನೋಂಥದ್ದು ಬಗ್ಗೆ ಅವ್ರಿಗೆ ಇನ್ಫಾರ್ಮೇಷನ್ ಇರುತ್ತೆ.
ಹೌದು.
ಸಿ ಇನ್ಫ್ಯಾಕ್ಟ್ ನಾನು ಬೇರೆ ಬೇರೆ ಸೆಷನ್ಸ್ಗಳಲ್ಲಿ ಫಿನಾನ್ಸ್ ರಿಲೇಟೆಡ್ ಹೇಳ್ಕೊಟ್ರುವೆ ಫಸ್ಟು ಸ್ಟಾರ್ಟ್ ಮಾಡೋದೇನೆ ಸಬ್ಕಾನ್ಷಿಯಸ್ ಮೈಂಡಿಂದ, ನಮ್ಮ ಮೈಂಡ್ ಸೆಟ್ ಪ್ರಾಪರಾಗಿ ಆಗಬೇಕು ಅಂತ ಹೇಳಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಯಾಕೆ ಒಬ್ಬ ಮನುಷ್ಯ ಗೋಲನ್ನ ಪ್ರಾಪರಾಗಿ ಅಚೀವ್ ಮಾಡೋದಕ್ಕಾಗಲ್ಲ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ರೀಸನ್ ಏನಂತ ಹೇಳಿದ್ರೆ, ಅವನು ಒಬ್ಬರ ಹತ್ರ ಅಲ್ಲ, ಎಲ್ಲರ ಹತ್ರ ಹೇಳ್ಕೊಂಡು ಬರ್ತಾನೆ. ಆ ಕಾರಣದಿಂದ ಅವ್ನ ಗೋಲ್ನ ಅಚೀವ್ ಮಾಡೋದಕ್ಕಾಗಲ್ಲ.
ಸೊ ಅವನ ಗೋಲ್ನ ಲೀಕ್ ಔಟ್ ಮಾಡಿಬಿಡ್ತಾನೆ.
ಹಾಂ, ಸೊ ಯಾಕೆ ಅಂತ ಹೇಳ್ತೀನಿ ಕೇಳಿ.
ಅದು
ಸೈಂಟಿಫಿಕಲಿ ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳಿ.
ಓಕೆ.
ಸಿ, ನಿಮ್ಗೆ ಇವಾಗ ಒಬ್ಬ ವ್ಯಕ್ತಿ ಒಂದು ಕಾರ್ ತಗೋಬೇಕು ಅಂತ ಡಿಸೈಡ್ ಮಾಡ್ತಾನೆ ಅಂತ ಇಟ್ಕೊಳ್ಳೋಣ.
ಹ್ಞೂ
ಸೊ ಅವನು ಹೋಗ್ತಾನೆ ಒಬ್ಬನ ಹತ್ರ, ನಾನು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಒಬ್ಬರ ಹತ್ರ ಹೇಳ್ತಾನೆ. ಸೊ ಅವ್ರಂತಾರೆ, ವಾವ್, ನೀವು ಕಾರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ಯಾ, ಭಾಳ ಸಂತೋಷ ಆಗ್ತಾ ಇದೆ, ವೆರಿ ಗುಡ್ ಅಂತ ಅಂತಾರೆ. ಸೊ ಇವನಿಗೊಂದು ಕಿಕ್ ಸಿಗತ್ತೆ, ಓ ಒಂದು ಜೋಶ್ ಬರುತ್ತೆ.
ಹ್ಞೂ ಹ್ಞೂ ಸೊ ಒಂದು ಜೋಶ್,
ಸೊ ಅದಾದಮೇಲಿಂದ ಇನ್ನೊಂದು ವಾರ ಆಗುತ್ತೆ. ಸೊ ಅದಾದಮೇಲೆ ಇನ್ನೊಬ್ಬ ಫ್ರೆಂಡ್ ಸಿಗ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು, ಏ ನಾನು ಒಂದು ಕಾರ್ ತೊಗೋತಾ ಇದ್ದೀನಿ ಅಂತ ಹೇಳ್ತಾರೆ.
ಹ್ಞೂ
ಓಹ್, ಪರವಾಗಿಲ್ಲ ಕಣೋ, ನೀನೆಲ್ಲ ಕಾರೆಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ಯಾ, ವೆರಿ ಗುಡ್ ವೆರಿ ಗುಡ್ ಅಂತ ಹೇಳ್ತಾರೆ. ಸೊ ಇವನು ಅಲ್ಲಿಂದನೂ ಅಪ್ರಿಸಿಯೇಷನ್ ಸಿಕ್ತು.
ಹ್ಞೂ
ಸೊ ಇನ್ನೊಂದು ತಿಂಗಳಾಗುತ್ತೆ, ಹತ್ತತ್ರದಲ್ಲಿ ಅಲ್ಲಿ ಇನ್ನೊಬ್ರಿಗೆ ಹೇಳ್ತಾರೆ, ಅವರು ಅದೇ ಥರ ಅಪ್ರಿಷಿಯೇಟ್ ಮಾಡ್ತಾರೆ. ಈ ಅಪ್ರಿಸಿಯೇಷನ್ನ ತೊಗೊಂಡು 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 ಆ ಮೈಂಡ್ ಹೆಂಗೆ ಟ್ಯೂನ್ ಆಗಿಬಿಡುತ್ತೆ ಅಂತ ಹೇಳಿದ್ರೆ, ಮೈಂಡ್ ಸಬ್ಕಾನ್ಷಿಯಸ್ಲಿ ಹೆಂಗೆ ಥಿಂಕ್ ಮಾಡುತ್ತೆ ಅಂದರೆ, ಹೋ ನಾನು ನಿಜವಾಗ್ಲೂ ತೊಗೊಳೋದಕ್ಕಿಂತ ಹೇಳ್ಕೊಂಡು ಬರೋದ್ರಲ್ಲೇ ಜಾಸ್ತಿ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ.
ಸೊ <laughs>
ಸೊ ಹಾಗಾಗಿ ಮೈಂಡ್ಗೆ ಒಂದು ಸೆನ್ಸ್ ಆಫ್ ಅಕಂಪ್ಲಿಷ್ಮೆಂಟ್ ಅಂತ ಕರಿತೀವಿ ಅದಕ್ಕೆ.
ಹ್ಞೂ ಹ್ಞೂ
ಅದು ನಮ್ಮ ಬ್ರೈನಲ್ಲಿ ಸಾವಿರಾರು ಕೆಮಿಕಲ್ಸ್ಗಳು ರಿಲೀಸ್ ಆಗುತ್ತೆ.
ಓಕೆ.
ಅದರಲ್ಲಿ ಡೋಪಮಿನ್ ಅನ್ನುವಂಥದ್ದು ಒಂದು ಕೆಮಿಕಲ್. ಇದನ್ನು ಸಾಕಷ್ಟು ಸಲ ಕೇಳಿರ್ತೀರ. ನಾನು ಸೈಕಾಲಜಿ ಮಾಡಬೇಕಾದ್ರೆ ಇದ್ರ ಬಗ್ಗೆ ಸಾಕಷ್ಟು ಎಕ್ಸ್ಪೆರಿಮೆಂಟ್ಸ್ಗಳನ್ನು ನಾವು ನೋಡಿದ್ದೀವಿ.
ಹ್ಞೂ
ಸೊ ಡೋಪಮಿನ್ ಅನ್ನುವಂಥದ್ದು ಒಂದು ರಿಲೀಸ್ ಆಗುತ್ತೆ.
ಹ್ಞೂ ಹ್ಞೂ
ಅದು ಏನು ಮಾಡುತ್ತೆ ಅಂತ ಹೇಳಿದ್ರೆ sense of satisfaction, sense of ಅಚೀವ್ಮೆಂಟ್ನ ಕೊಟ್ಬಿಡುತ್ತೆ.
ಓಕೆ.
ಅಂದರೆ ಆಗೋದಕ್ಕಿಂತ ಮುಂಚೆನೇ ಆದಮೇಲಿಂದ ಏನು ಅನುಭವ ಸಿಗಬೇಕೋ ಅದು ಆಗೋದಕ್ಕಿಂತ ಮುಂಚೆ ಸಿಕ್ಬಿಟ್ಟಾಗ ಮನುಷ್ಯ ಗೋಲ್ಸ್ ಕಡೆ ಒಲವನ್ನ ತೋರಿಸೋದಿಲ್ಲ, ಅವನು ಅದನ್ನು ಅಚೀವ್ ಮಾಡೋದಕ್ಕಾಗೋದಿಲ್ಲ, ಅಲ್ಲೇ ಉಳ್ಕೊಳ್ಳುತ್ತೆ.
ಗೋಲ್ ಮಾತ್ರ ಅಲ್ಲೇ ಉಳ್ಕೊಂತು.
That is the first and very important mistake everybody will do.
ಹ್ಞೂ ಹ್ಞೂ
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸೊ ನೀವೇನಾದ್ರೂ ಮನೆ ಕಟ್ತಾ ಇದ್ದೀರಾ, ನಾನು ಮನೆ ಕಟ್ತಾ ಇದ್ದೀನಿ ಅಂತ ಹೇಳಬೇಡಿ.
ಹ್ಞೂ ಹ್ಞೂ
ಸೊ ಆಲ್ವೇಸ್ ಸೇ that ನಾನು ನಮ್ಮ ಮನೆ ಇನ್ವಿಟೇಷನ್ ಕೊಟ್ಬಿಟ್ಟು ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಾ ಅಂತ.
Okay.
So you should not say ನಮ್ಮ ಮನೆ ಫೌಂಡೇಶನ್ಗೆ ಬಾ ಅಂತ ಹೇಳ್ಬಿಟ್ಟು ಯಾರನ್ನೂ ಕರಿಬೇಡಿ.
ಸೊ ಪಬ್ಲಿಸಿಟಿ ಮಾಡೋದ್ರ ಬದಲು ಕೆಲಸ ಫಸ್ಟ್ ಮಾಡಬೇಕು.
ಮಾಡಿಬಿಟ್ಟು ಅದಾದಮೇಲೆ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಾ ಅಂತ ಹೇಳ್ಬಿಟ್ಟು ಅವಾಗ ಹಂಡ್ರೆಡ್ ಪರ್ಸೆಂಟ್ ಕಟ್ತಾರೆ.
ಹ್ಞೂ ಹ್ಞೂ
ಇಲ್ಲಾಂದರೆ ನೀವು ಫೌಂಡೇಶನ್ ಹಾಕ್ಸಿದೆಲ್ಲ ಆದ್ಮೇಲೆ ಅವ್ರ ಮನೆಗಳು ತುಂಬ ಡಿಲೇ ಆಗುತ್ತೆ, ತುಂಬ ಅಬ್ಸರ್ವ್ ಮಾಡಿದ್ರು.
ಹಾಂ ಹಾಂ ಓಕೆ.
ಇನ್ನೂ ಒಂದು ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ. ಹರ್ಷದ್ ಮೆಹ್ತಾ ಅವ್ರ ಸ್ಟೋರಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಅಲ್ವಾ?
ಹ್ಞೂ ಹ್ಞೂ
Because one of the biggest scam ಆಯ್ತು ಅವ್ರದ್ದು ಸ್ಟಾಕ್ಸ್ ಇದ್ರೊಳಗಡೆನು. ಅವ್ರು ಸಿಗಾಕೊಂಡಿದ್ದು ಹೇಗೆ ಗೊತ್ತಾ? ಒಬ್ಬ ಬ್ಯಾಂಕ್ ಎಂಪ್ಲಾಯಿಯಿಂದ, ಒಬ್ಬ ordinary employee, S W Os ಅಂತ ಕರಿತೀವಿ, ಸಿಂಗಲ್ ವಿಂಡೋ ಆಪರೇಟರ್ ಅಂತ ಹೇಳಿ, ಒಬ್ಬ ಆರ್ಡಿನರಿ ಎಂಪ್ಲಾಯಿಯಿಂದ ಅಷ್ಟು ದೊಡ್ಡ ಸಾವಿರಾರು ಕೋಟಿ ಮಾಡಿದಂಥ ಮನುಷ್ಯ ಸಿಗಾಕೊಂಡಿದ್ದು.
ಓಕೆ. ಹ್ಞೂ ಹ್ಞೂ
ಏನಂತ ಹೇಳಿದ್ರೆ, ಸಿ ಇದನ್ನು ಒಂದು ಟೆಕ್ನಿಕಲ್ ಆ್ಯಂಗಲ್, ಅದು ನಾನು ಸ್ಪಿರಿಚುವಲ್ ಆ್ಯಂಗಲ್ ಹೇಳ್ತೀನಿ. ಅವ್ರು ಏನಂತ ಹೇಳಿದ್ರೆ, ಆ ಟೈಮಲ್ಲೇ ಅವ್ರಿಗೊಬ್ರು ಫ್ರೆಂಡ್ ಇರ್ತಾರೆ. ಅವ್ರು ಬಂದ್ಬಿಟ್ಟು ಹೇಳ್ತಾರೆ, ಏಯ್ ಏನೋ ನೀನು ಇಷ್ಟ ಎಲ್ಲ ಸಂಪಾದನೆ ಮಾಡಿದ್ರು, ಬರೀ ಇದು ಯಾವುದೋ ಒಂದು ಹತ್ತು ಕಾರ್ಗಳನ್ನೆಲ್ಲ ಬೇರೆ ಬೇರೆದೆಲ್ಲ ಇಟ್ಕೊಂಡಿದ್ಯಲ್ಲ, ಈ ಥರ ಬೇಡ, ನೀನು ಅಬ್ರಾಡಿಂದ ಒಂದು ಕಾರ್ ತೊಗೊಂಡು ಬಾ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಅದಾದ್ಮೇಲಿಂದ ಅವರು ಫಾರಿನಿಂದ ಒಂದು ಕಾರ್ ತರಿಸ್ತಾರೆ.
ಓಕೆ. ಹ್ಞೂ
ಸೊ ಆ ಕಾರ್ ತರಿಸಾದ್ಮೇಲಿಂದ ಇಲ್ಲಿರುವಂಥ ಸರೌಂಡಿಂಗಲ್ಲಿರುವಂಥ ಜನಗಳಿಗೆಲ್ಲ ಡೌಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇವ್ನು ಹೆಂಗೆ ದುಡ್ಡು ಮಾಡ್ತಾ ಇದ್ದಾನೆ ಇಷ್ಟೊಂದು ಅಂತ ಹೇಳಿ ಒಳೊಳಗಡೆಯಿಂದ ಅವರನ್ನು ಹಿಡ್ದ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಓಕೆ.
ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅವರ ಅವನತಿ. ಅದಾದ್ಮೇಲಿಂದ ಅದು ದೊಡ್ಡ ಸ್ಕ್ಯಾಮ್ ಆಗಿ ಆಚೆ ಬಂದ್ಬಿಟ್ಟಿರುತ್ತೆ. ಸೊ ಇದೆಲ್ಲರಿಗೂ ಗೊತ್ತಿದೆ ಹರ್ಷದ್ ಮೆಹ್ತಾ ಅವ್ರ ಸ್ಟೋರಿ.
ಹ್ಞೂ ಹ್ಞೂ
ಸಿ ಎಸ್ಪೆಷಲಿ ಅವ್ರು ಹೇಳದೆ ಹೋಗಿದ್ದಿದ್ರೆ, ಶೋ ಆಫ್ ಮಾಡದೆ ಹೋಗಿದ್ದಿದ್ರೆ ಬಹುಶಃ ಆ ಸೇಫ್ ಇರ್ತಾಯಿತ್ತು ಮತ್ತು ಅವ್ರದ್ದು ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ.
ಸೇಫ್ ಇರೋರು. ಹೌದು.
ಹಾಗಾಗಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, a closed mouth fish will never get caught ಅಂತ.
ಹ್ಞೂ.
ಬಾಯಿ ಮುಚ್ಕೊಂಡಿರೋ ಮೀನು ಯಾವತ್ತೂ ಸಿಗಾಕೊಳ್ಳಲ್ಲ, ಬಾಯಿ ಬಿಟ್ಕೊಂಡು ಹೋದಾಗಲೇ ಸಿಗಾಕೊಳ್ಳೋದು ಅದು.
ಸೊ ಇಲ್ಲಿ ಹೌದು ಹೌದು.
ಸೊ ಆ ಥರ ಪ್ರಾಬ್ಲಮ್ ಆಗುತ್ತೆ. ಇದನ್ನೇ ನಾವು ದೃಷ್ಟಿ ಆಗೋದು ಅಂತ ಕರಿತೀವಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಗೋಲ್ಸ್ಗಳು ಏನೇ ಇದ್ರೂ ಆ ಗೋಲ್ಸ್ಗಳನ್ನು ಯಾರಿಗಾರು ಹೇಳ್ಕೊಂಡು ಬಂದರೆ ಒನ್ ಹಂಡ್ರೆಡ್ ಪರ್ಸೆಂಟ್ ದೃಷ್ಟಿ ಆಗುತ್ತೆ ಅದಕ್ಕೆ.
ಹ್ಞೂ.
ಆ ಗೋಲ್ಸ್ಗಳನ್ನ ಯಾರು ಅಚೀವ್ ಮಾಡೋದಕ್ಕಾಗಲ್ಲ.
ಸೊ ಅಲ್ಲೇ stop ಆಗುತ್ತೆ ಅದು.
That is the problem hundred percent ಅಲ್ವಾ? ಬೇಕಾದ್ರೆ ನೀವು ಯಾವುದನ್ನು ಬೇಕಾದ್ರೂ ಅಬ್ಸರ್ವ್ ಮಾಡಿ ಲೈಫಲ್ಲಿ, ಇವತ್ತಿನ ತನಕ ಏನಾದರೂ ಅಚೀವ್ ಮಾಡಿಲ್ಲ ಅವ್ರ ಲೈಫಲ್ಲಿ ಅಂತ ಹೇಳಿದ್ರೆ ಅದನ್ನು ಅವರು ನೂರು ಜನದ ಹತ್ರ ಹೇಳ್ಕೊಂಡು ಬಂದಿರ್ತಾರೆ,
ಹ್ಞೂ. ಹೇಳಿನೇ ಅರ್ಧ ಫೇಲ್ಯೂರ್ ಆಗಿರ್ತದೆ.
ಆಗೋಗಿರುತ್ತೆ.
ಹ್ಞೂ ಹ್ಞೂ.
So this is why they do not achieve things.
Okay.
ಹಾಗಾಗಿ ನೀವು ಫೈನಾನ್ಷಿಯಲ್ ಗೋಲ್ಸ್ ಇಟ್ಕೊಳ್ಳಿ, ಪರ್ಸ್ನಲ್ ಲೈಫ್ ಗೋಲ್ಸ್ ಇಟ್ಕೊಳ್ಳಿ, ಏನಾದರೂ ಗೋಲ್ಸ್ಗಳು ಇಟ್ಕೊಳ್ಳಿ.
ಹ್ಞೂ.
ಆ ಎಲ್ಲ ಗೋಲ್ಸ್ಗಳಿದ್ರೆ
ಸೊ ಗೋಲ್ ಫಸ್ಟ್ ಕ್ಲಿಯರ್ ಆಗಬೇಕು, ಗೋಲ್ ಆದಮೇಲೆ ಹೇಳಬೇಕು ಆ ಥರ.
ಆಗಲಿ, ಸುಮ್ಮನೆ ಇರ್ಬೇಕು ಅಲ್ಲಿವರೆಗೆ. ಅದಾದ್ಮೇಲಿಂದ ಹೇಳ್ಬೇಕು, ಇಲ್ಲಾಂದರೆ ದೃಷ್ಟಿ ಅನ್ನೋಂಥದ್ದು ಭಾಳ ಡೇಂಜರಸ್ ಇನ್ಫ್ಯಾಕ್ಟ್.
ಓಕೆ, ತುಂಬ ಬೆನಿಫಿಟ್ ಇದೆ ಸರ್ ಈ ಥರದ್ದು ಬೇಸಿಕ್ ನಾಲೆಡ್ಜ್ ಇದು. ಬಟ್ ಇದು ಎಷ್ಟು ಇಂಪ್ಯಾಕ್ಟ್ ಇದೆ, ಇಡೀ ಜೀವನ, ಮನುಷ್ಯನ ಜೀವನನೇ ಡ್ಯಾಮೇಜ್ ಮಾಡೋ ಒಂದು ಇದಿದೆ.
Absolutely. ಹ್ಞೂ
ಸೊ ಅದರಲ್ಲಿ ಕೂಡ ಕೆಲವೊಂದು ಈಗ ನಮ್ಮಲ್ಲಿ ಎಂಪ್ಲಾಯೀಸು ಜಾಬ್ಗೆ ಹೋಗ್ತಾರೆ, ಕೆಲಸರು ಕೆಲಸಕ್ಕೆ ಅವ್ರ ಮೈಂಡ್ ಸೆಟ್ಟು ನಾನು ಬೆಳಗ್ಗೆ ಎದ್ದೇಳಬೇಕು, ಜಾಬ್ಗೆ ಹೋಗಬೇಕು, ಇಷ್ಟಕ್ಕೆ ಅವ್ರು ಫಿಕ್ಸ್ ಮಾಡಿಕೊಂಡು ಗೋಲ್ಗಳ ಕಡೆ ಹೋಗೋದಿಲ್ಲ. ಈ ಒಂದು ಮೆಂಟಾಲಿಟಿ ನಮ್ಮ ಕೆಲಸಕ್ಕೆ ಹೋಗೋ ಒಂದು ಉದ್ಯಮಿಗಳು ಇಲ್ಲ ಜಾಬ್ಗೆ ಹೋಗೋ ವರ್ಕರ್ಸು ಅವ್ರ ಮೆಂಟಾಲಿಟಿ, ಅವರಲ್ಲಿ ಈ ಜೀವನ ಡೆವಲಪ್ಮೆಂಟ್ ಕಮ್ಮಿ ಇರುತ್ತೆ.
ಹ್ಞೂ ಸೊ ನೋಡಿ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಜಾಬ್ ಮಾಡೋದು ತಪ್ಪಲ್ಲ, ಆದರೆ ಅಂದರೆ ಒಬ್ಬ ಎಂಪ್ಲಾಯಿ ಆಗಿರೋದು ತಪ್ಪಲ್ಲ, ಆದರೆ ಎಂಪ್ಲಾಯಿ ಮೈಂಡ್ಸೆಟ್ ಇರೋದು ತಪ್ಪು.
ಯಾಕೆ ಸರ್ ಇದು? ಹ್ಞೂ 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 ಹ್ಞೂ.
ಇದೆರಡಕ್ಕೂ ಡಿಫ್ರೆನ್ಸ್ ಏನಂತ ಹೇಳಿದ್ರೆ, ಎಂಪ್ಲಾಯಿ ಅಂತ ಹೇಳಿದ್ರೆ ಏನು, ಅವನೇನು ಅನ್ಕೊಳ್ತಾನೆ, ಓಕೆ ವರ್ಷಕ್ಕೊಂದ್ಸಲ ರೇಟಿಂಗ್ ಅಂತ ಕೊಡ್ತಾರೆ.
ಓಕೆ.
ಅವ್ರು ತುಂಬ ಟೈಮ್ ಏನು ಮಾತಾಡ್ತಿರ್ತಾರೆ ಸಬ್ಕಾನ್ಷಿಯಸ್ಲಿ, ಏ ರೇಟಿಂಗ್ ಅಲ್ಲ ಗುರು, ಅದು ಚೀಟಿಂಗ್ ಅಂತ.
ಹ್ಞೂ ಹ್ಞೂ ಹ್ಞೂ
So the moment when they keep on saying, ಅವ್ರಿಗೆ ಎಂಡ್ ಆಫ್ the ಇಯರಲ್ಲಿ ಹಾಗೆ ಆಗುತ್ತೆ.
ಹ್ಞೂ
ಇನ್ನೂ ತುಂಬ ಜನ ಇರ್ತಾರೆ, ಅವ್ರುಗಳು ಹೇಳ್ತಾರೆ ಬಾಸ್ is always right, ನನ್ನ ಬಾಸು ನಾ ಎಲ್ಲೋದ್ರೂ ಬರೀ ಕೆಟ್ಟ ಬಾಸ್ಗಳು ಸಿಗ್ತಾರೆ, ಬೈಯೋರೇ ಸಿಗ್ತಾರೆ, ಹಂಗೆ ಅನ್ಕೊಂಡು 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 over a period of time ಅವ್ನಿಗೆ ಅದೇ ಥರ ಬಾಸಸ್ಗಳು ಸಿಗ್ತಿರ್ತಾರೆ, ಅದೇ ಥರ ಇರ್ತಾರೆ.
ಹ್ಞೂ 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 ಹ್ಞೂ. ಎಲ್ಲೋದ್ರೂ ಅದೇ ಥರ ಸೇಮ್.
ಸೊ ಅಂದರೆ ಸಬ್ಕಾನ್ಷಿಯಸ್ಲಿ ಅವರು ಪ್ರಾಪರಾಗಿ ಆಗದೇನೆ he will not be able to grow. That is the thing. ಅದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ನೀವು ತುಂಬ ಅಬ್ಸರ್ವ್ ಮಾಡಿರ್ಬೋದು ಇದನ್ನು, ಏನಂದರೆ ಇವತ್ತೆಲ್ಲ ಬರೀ ಬಕೆಟ್ ಹಿಡಿಯೋರಿಗೆ ಮಾತ್ರ ಅಂತ.
ಹ್ಞೂ. ಹಾಂ, ಅದು ಕಾಮನ್ ಆಗಿದೆ ಎಲ್ಲ ಒಂದು ಯಾವ ಕಂಪ್ನಿಗೆ ಹೋದರೂ ಆ ಒಂದು ಇರ್ತದೆ.
<laughs> ಸೊ ಹಾಂ ಸೊ ನೀವು ಯಾಕೆ ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ಲಿ ನೀವೇನಕ್ಕೆ ಅಸೋಸಿಯೇಟ್ ಮಾಡ್ತೀರಾ ಆ ವಿಷಯಕ್ಕೆ?
ಹ್ಞೂ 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 ಹ್ಞೂ.
ಅವಶ್ಯಕತೆ ಇಲ್ಲ ಅಲ್ವಾ? ಸೊ ನೀವು ನಮ್ಮ ಬಕೆಟ್ ಹಿಡಿಯೋರು ಮಾತ್ರ ಜಾಬು ಯಾಕೆ ಹೇಳ್ತೀರಿ ಆ ಥರ?
ಹೌದು.
ನಿಮ್ಮ ಮೈಂಡನ್ನು ಅಷ್ಟು ಪವರ್ಫುಲ್ ಆಗಿರೋ ಮೈಂಡನ್ನು ಲೋವರ್ ವೈಬ್ರೇಟಿಂಗ್ ವರ್ಡ್ಸ್ ಜೊತೆಗೆ ನೀವು ಯಾವತ್ತು ಅಸೋಸಿಯೇಟ್ ಮಾಡ್ತೀರಿ, ಅಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್.
ಹ್ಞೂ ಹ್ಞೂ
ಈಗ ತುಂಬ ಜನ ಹೇಳ್ತಿರ್ತಾರೆ ಮೈಸೂರಲ್ಲಿ ಸ್ಯಾಲ್ರಿ ಕಮ್ಮಿ, ಮೈಸೂರಲ್ಲಿ ಸ್ಯಾಲ್ರಿ ಕಮ್ಮಿ, ಎಷ್ಟು ಜನ ಹೇಳ್ತಾರಲ್ವಾ?
ಹ್ಞೂ. ಹೌದು,
ಸಿ, ನಾವೊಂದು ಹೇಳೋದು, ಮೈಸೂರಲ್ಲಿ ಎಷ್ಟು ಜನ ಒಂದು ವರ್ಷಕ್ಕೆ ಐವತ್ತು ಲಕ್ಷ ಪ್ಯಾಕೇಜ್ ಇರೋರಿಲ್ಲ <laughs> ಅಲ್ವಾ?
ಇದ್ದಾರೆ ಇದ್ದಾರೆ.
ಸೊ then ಅವ್ರಿಗೆ ಹೆಂಗೆ ಬಂತದು?
ಸೊ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಇನ್ನೂ ಕ್ರೋ ಅಂದರೆ C R ಹಾಂ ಮಾಡೋರಿದ್ದಾರೆ.
cross together turn over ಇರೋರ್ದಿದೆ ಅಲ್ವಾ?
ಹೌದು.
ಸಿ, ಐಡಿಯಾ ಇಷ್ಟನೇ, ನೀವು ಎಷ್ಟು ಸಲ ಅದನ್ನು ಮೈಸೂರಲ್ಲಿ ಸ್ಯಾಲ್ರಿ ಕಮ್ಮಿ ಅಂತ ಅಸೋಸಿಯೇಟ್ ಮಾಡ್ತೀರೋ ಅದೇ ಪ್ರಕಾರ ಹೋಗುತ್ತೆ. ಇನ್ಫ್ಯಾಕ್ಟ್ ನಾವು ಆ ಸೆಷನ್ಸ್ಗಳನ್ನ ಮಾಡಬೇಕಾದ್ರೆ ನಮ್ಮದು ತ್ರೀ ಮಂತ್ಸ್ ಕೋರ್ಸು ಈ ಥರದ್ದೆಲ್ಲ, ಅಂದರೆ ಸೆಷನ್ಸ್ಗಳಿರುತ್ತೆ, ಪ್ರೋಗ್ರಾಮ್ಸ್ಗಳಿರುತ್ತೆ ನಮ್ಮದು.
ಹ್ಞೂ
ಆ ಪ್ರೋಗ್ರಾಮ್ಸ್ಗಳಲ್ಲಿ ಒನ್ ಆಫ್ the ಪ್ರೋಗ್ರಾಮ್ನಲ್ಲಿ we do this subconscious rewiring ಅಥವಾ ಸಬ್ಕಾನ್ಷಿಯಸ್ ರೀಮ್ಯಾಪಿಂಗ್ ಅಂತ ಕರಿತೀವಿ. ಅಂದರೆ ಈ ಜಾಬ್ ಎಲ್ಲ ಇರುವಂಥವ್ರು
ಹ್ಞೂ ಹ್ಞೂ
ಅವರ ಮನಸ್ಥಿತಿನ ಯಾವ ಥರ ಚೇಂಜ್ ಮಾಡ್ಕೊಳ್ಬೇಕು ಅನ್ನೋಂಥದ್ರ ಬಗ್ಗೆ ಹೇಳ್ಕೊಡ್ತೀವಿ.
ಹ್ಞೂ
ಅವಾಗ ತುಂಬ ಜನಕ್ಕೆ ತುಂಬ ರಿಯಲೈಸ್ ಆಗುತ್ತೆ, ಓ ದೇವಾ, ನನ್ನ ಲೈಫಲ್ಲಿ ಎಂತೆಲ್ಲ ಮಿಸ್ಟೇಕ್ ಮಾಡಿದ್ದೀನಿ ನಾನು, ಇದು ಮಾಡಬಾರ್ದಾಗಿತ್ತಲ್ವ ನಾನು ಅಂತೇಳಿ ಅವಾಗ ಅವ್ರಿಗೆ ರಿಯಲೈಸ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
So that is what I say. See, employee mind ಸೆಟ್ಗೂ employee ಆಗಿರೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ.
ಹ್ಞೂ
ಇನ್ನೂ ಒಂದು ನೀವು ಕೇಳಿರ್ಬೋದು, ದುಡ್ಡನ್ನ ಕತ್ತೆ ಥರ ದುಡಿತಾ ಇದ್ದೀನಿ ನಾನು.
ಹಾಂ ಹೌದು.
ಸಿ, ನೀವು ಯಾವಾಗ ಆ ಎನರ್ಜಿನ ಅಥವಾ ಆ ವಸ್ತು ವಿಷಯನ, ಆ ಪದನ ಒಂದು ಜೋಡಿಸ್ತಿರೋ, ಸಬ್ಕಾನ್ಷಿಯಸ್ಲಿ ಹಂಗೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸಿಂಪಲ್ ಬೆಸ್ಟ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ. ಈ ಜಾಬ್ ಮಾಡ್ತಿರ್ತಾರೆ, ಸೇಲ್ಸ್ ಜಾಬಲ್ಲಿ ಇರ್ತಾರೆ, ಸೇಲ್ಸ್ ಮ್ಯಾನ್ಸ್ಗಳಿರ್ತಾರೆ ಅಥವಾ ಸೇಲ್ಸ್ ತುಂಬ ಜನ ಮಾರ್ಕೆಟಿಂಗಲ್ಲಿ ಇರ್ತಾರೆ.
ಹೌದು, ಸೇಲ್ಸ್ ಮ್ಯಾನ್ಸ್. ಹ್ಞೂ
See, one of the best job, one of the good job ಅದು.
ಹ್ಞೂ
ಓಕೆ, ಬಟ್ ಯಾವತ್ತು ಅವ್ರ ಜಾಬನ್ನು ಅವ್ರು ಪ್ರೀತಿಸಿಲ್ಲ ಅಂತ ಹೇಳಿದ್ರೆ ಕಷ್ಟ ಅದು.
ಹ್ಞೂ
ಅಲ್ಲಿ ಪ್ರಾಬ್ಲಮ್ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಅಬ್ಸರ್ವ್ ಮಾಡಿರೋದು, ತುಂಬ ಜನ ಕೇಳಿರೋದು, ಅವರೆಲ್ಲ ಹೆಂಗೆ ಅನ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರೆ, ಇವಾಗ ಯಾವುದೋ ಒಂದು ಕಸ್ಟಮರ್ ಇರ್ತಾರೆ ಅಂತ ಇಟ್ಕೊಳ್ಳಿ, ಅವರು ಸಬ್ ಸಬ್ಕಾನ್ಷಿಯಸ್ಲಿ ಅವ್ರಿಗೆ ಗೊತ್ತಿಲ್ಲ ಏನು ಮಾಡ್ತಾ ಇದ್ದಾರೆ ಅವ್ರ ಮಿಸ್ಟೇಕ್ ಅಂತ ಹೇಳ್ಬಿಟ್ಟು.
ಹ್ಞೂ
ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಒಂದು ಬಕ್ರಾ ಸಿಕ್ತಿವತ್ತು ಅಂತ.
ಸೊ
ಇದನ್ನು ತುಂಬ ಕೇಳಿರ್ತೀರ ನೀವು.
ಸೊ ಅದು ಹೆಂಗಾದರೂ ಮಾಡೋದು, ಅವ್ರ ಹತ್ರ ಮಾತಾಡಿ ಸೇಲ್ ಮಾಡಿಬಿಡ್ತಾರೆ.
ನೀವು ಒಂದು ಹತ್ತು ಹಾಂ ಒಂದು ಹತ್ತು ಸಲ ನೀವು ಹಂಗೆ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಒಂದು ಸಿಕ್ಸ್ ಸೆನ್ಸ್ ಅಂತ ಸೆನ್ಸ್ ಆಗುತ್ತೆ.
ಓಕೆ.
ಅವನ ಎದುರುಗಡೆ ಕೂತಾಗ ನಮಗೆ ಗೊತ್ತಿಲ್ದಂಗೆ ಎನರ್ಜಿ ವೈಬ್ರೇಟ್ ಆಗ್ತಾ ಇರುತ್ತೆ.
ಸೊ ಅವನು ಅಲರ್ಟ್ ಆಗ್ತಾನೆ ಇಲ್ಲಿ.
ಹಾಂ, ಅಂದರೆ ಅವ್ರಿಗೆ ಗೊತ್ತಿಲ್ದಂಗೆ ಅವ್ನು ಯಾಕೋ ಇವ್ನು ಈ ಬೇಡ ಅಂತ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಈಗ ಒಂದೇ ಪ್ರಾಡಕ್ಟು, ತುಂಬ ಸಿಂಪಲ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ಓಕೆ. ಹ್ಞೂ ಹ್ಞೂ
ಇವಾಗ ನಮ್ಮ ಮನೆಗೆ ಒಂದು ವ್ಯಾಕ್ಯೂಮ್ ಕ್ಲೀನರ್ ಬೇಕಾಗಿತ್ತು. ಸೊ ವ್ಯಾಕ್ಯೂಮ್ ಕ್ಲೀನರು ಒಂದು ಮೂರು ನಾಲ್ಕು ಜನ ಬಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಅದರೊಳಗಡೆ ನಾವು ಒಬ್ಬರ ಹತ್ರ ಮಾತ್ರ ಪರ್ಚೇಸ್ ಮಾಡಿದ್ದು. ಅದು ಯಾರು ನಮಗೆ ಅಸೋಸಿಯೇಟ್ ಆಯಿತು ಅವ್ರು ಮಾತ್ರನೇ.
ಹ್ಞೂ ಓಕೆ.
ಹೇಗಾಯಿತು, ಬಟ್ ಇನ್ನು ಮಿಕ್ಕಿದವ್ರದ್ದೆಲ್ಲ ವೈಬ್ರೇಷನ್ ಯಾಕೋ ಅವ್ರ ಹತ್ರ ಬೇಡ ಅಂತ ಅನ್ಸೋಕೆ ಸ್ಟಾರ್ಟ್ ಆಗೋಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
So that's what I'm saying. See, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ಕೆಲಸ ಮಾಡ್ತಾ ಇರುತ್ತೆ. ದುಡ್ಡು ಮಾಡೋದು ಅದು ಬೇರೆ ಅದು.
ಹ್ಞೂ ಹ್ಞೂ
ಸೊ ಅದನ್ನು ಮಾಡೋದಕ್ಕಿಂತ ಮುಂಚೆ ಮೊದಲು ನಿಮ್ಮ ಇಲ್ಲಿ ಕರೆಕ್ಟಾಗಿರಬೇಕು ಸಬ್ಕಾನ್ಷಿಯಸ್ ಮೈಂಡ್.
ಓಕೆ.
ಯಾವಾಗ ಸಬ್ಕಾನ್ಷಿಯಸ್ಲಿ ಪ್ರಾಪರ್ ಆಗಿರ್ತೀವಿ ಆವಾಗ ದುಡ್ಡು ಮಾಡುವಂಥದ್ದಾಗಿರಲಿ ಅಥವಾ ಜಾಬಲ್ಲಿ ಬೆಳೆಯುವಂಥದ್ದಾಗಿರಲಿ, ಬಿಸ್ನೆಸ್ಸಲ್ಲಿ ಗ್ರೋತ್ ಆಗುವಂಥದ್ದಾಗಿರಲಿ, ಅದು ಖಂಡಿತ ಸಾಧ್ಯ ಇರುತ್ತೆ.
ಸೊ ಸಾಮಾನ್ಯವಾಗಿ ಎಲ್ಲರೂ ಕೂಡ ದುಡ್ಡು ಮಾಡಬೇಕು ಅಂತ ಬೇರೆ ಬೇರೆ ಕೆಲವೊಂದು ದಾರಿಗಳನ್ನ ಹುಡುಕ್ತಾನೆ ಇರ್ತಾರೆ. ಇದರಲ್ಲಿ ಹುಡುಕ್ತಾರೆ, ಇದರಲ್ಲಿ ಯಾಕೋ ಫೇಲ್ಯೂರು ಅಂತ ಹೇಳಿ ಬಿಟ್ಬಿಡ್ತಾರೆ. ತಿರುಗಿ ಇನ್ನೊಂದು ಯಾವುದೋ ಹುಡುಕ್ತಾರೆ, ತಿರುಗಿ ಯಾರೋ ಅವ್ರ ಫ್ರೆಂಡ್ಸ್ ಯಾರೋ ಒಬ್ರು ಏನೋ ಮಾಡ್ತಾರೆ, ನಾನು ಅದು ಮಾಡೋಣ, ಈ ಥರ ಒಂದರಲ್ಲೇ ಅವರು ಸ್ಟಿಕನ್ ಆಗ್ದಂಗೆ ಸಾಕಷ್ಟು ಜಾಬ್ಗಳು ಈ ಕೆಲವೊಂದು ದಾರಿಗಳನ್ನ ಹುಡುಕು ಹುಡುಕಿ ಬರೀ ಹುಡ್ಕೋದ್ರಲ್ಲೇ ಜೀವನ ಕಳೀತಾ ಹೋಗ್ತಾರೆ. ಸೊ ಅವರು ಮತ್ತೆ ಅವರು ಡೆವಲಪೇ ಆಗೋದಿಲ್ಲ. ಇಂಥವ್ರಿಗೆ ಏನು ಹೇಳಕ್ಕೆ ಬಯಸ್ತಾರೆ?
See, first of all everything starts from mind, ಆಯಿತಾ? ಈಗ ಜನಗಳು ಏನಂತ ಮಾತಾಡ್ತಾರೆ, ದುಡ್ಡೇನು ಮರದಲ್ಲಿ ಬಿಡುತ್ತಾ?
ಹೌದು, ಇದೊಂದು ಬೇಸಿಕ್ ಬರುತ್ತೆ.
ಸೊ ಫಸ್ಟ್ ಯಾಕೆ ಹಂಗೆ ಹೇಳ್ತೀರಿ ಅಂತ ನಾನು ಹೇಳೋದು. ಮತ್ತು ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ, ಕಷ್ಟಪಟ್ಟು ದುಡಿಬೇಕು ನೀನು ಅಂತಾರೆ.
ಹ್ಞೂ ಹ್ಞೂ
ಕಷ್ಟಪಟ್ಟು ದುಡಿದ್ರೆ ಮಾತ್ರ ದುಡ್ಡು ಬರೋದು.
ಹೌದು.
ಸಿ, ನೀವು ಯಾವಾಗ ಕಷ್ಟಪಟ್ಟು ದುಡಿದ್ರೆ ಮಾತ್ರ ಅನ್ನುವಂಥದ್ದನ್ನು ಅಸೋಸಿಯೇಟ್ ಮಾಡ್ತಾ ಹೋಗ್ತಿರೋ ಮೈಂಡ್ಗೆ, ಆಟೋಮೆಟಿಕಲ್ಲಿ ನಿಮ್ಮ ಮೈಂಡೂ ಅದೇ ಪ್ರಕಾರ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
That's what happens. So instead ನೀವು ಅದ್ರ ಬದಲು ಕಷ್ಟಪಟ್ಟು ದುಡಿಬೇಕು ಅನ್ನೋದನ್ನು ಡಿಸ್ಅಸೋಸಿಯೇಟ್ ಮಾಡಿ, ಅದ್ರ ಜೊತೆಗೆ ಅದನ್ನು ಅಟ್ಯಾಚ್ ಮಾಡಬೇಡಿ.
ಓಕೆ.
ಕಷ್ಟಪಟ್ಟು ದುಡಿಬೇಕು not necessary.
ಹ್ಞೂ ಹ್ಞೂ
ಈಗ ನಾವೆಲ್ಲ ಅಪ್ ಟು ಕಾಲೇಜ್ ಲೆವೆಲ್ವರೆಗೆ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿದ್ದು.
ಹೌದು.
ಏನು ಕಷ್ಟಪಟ್ಟಿದ್ವಿ ಎಲ್ಲ ಅವ್ರು ತೊಗೊಂಡು ನಮ್ಮ ಫೀಸ್ ಕಟ್ತಾಯಿದ್ರು, ಬಟ್ಟೆ ಅವ್ರು ಕೊಡಿಸ್ತಾ ಇದ್ರು, ಈಸಿಯಾಗಿ ಬರಲಿಲ್ವಾ?
ಹೌದು.
ಸೊ ಯೂನಿವರ್ಸ್ ಅಂದರೆ ಒಂದು ನಮಗಿಂತ ಮೀರಿದ ಒಂದು ಶಕ್ತಿ ಇದೆ, ಅದು ನಮಗೆಲ್ಲವನ್ನ ಕೊಡುತ್ತೆ.
ಹ್ಞೂ ಹ್ಞೂ
ಸೊ ನಾವು ಅದನ್ನು ಫ್ರೀಯಾಗಿ ಎಕ್ಸ್ಪೆಕ್ಟ್ ಮಾಡೋದು ಅಂತಲ್ಲ ಅದರ ಅರ್ಥ.
ಹ್ಞೂ ಹ್ಞೂ
ಆ ವೈಬ್ರೇಷನ್ಸ್ಗಳನ್ನು ಚೇಂಜ್ ಮಾಡ್ಕೋಬೇಕು.
ಹಾಂ
ಸೊ ಯಾವಾಗ ವೈಬ್ರೇಷನ್ಸ್ ಚೇಂಜ್ ಮಾಡ್ತೀವಿ, ಸೊ ಆ ಸಮಯದಲ್ಲಿ ಎಲ್ಲವೂ ಆಗುತ್ತೆ. ಈಗ ತುಂಬ ಒಂದು ಎಕ್ಸಾಂಪಲ್ ಹೇಳ್ತೀನಿ ನೋಡಿ. ಈಗ ಮನುಷ್ಯಂಗೆ ಎರಡು ದಾರಿ ಇದೆ.
ಹ್ಞೂ
ಜೀವಮಾನ ಪರ್ಯಂತ ಕಷ್ಟಪಟ್ಟು ದುಡ್ದು ನಾನು ದುಡ್ಡು ಇಟ್ಕೊಂಡಿದ್ದೀನಿ, ಅದ್ರೊಳಗೆ ಹೋಗ್ಬಿಟ್ಟು ಮನೆ ಕಟ್ತೀನಿ ಅಂತಾನೆ.
ಹೌದು ಹೌದು.
ಇಲ್ಲ ಅಂದರೆ ನಾನು ಫಸ್ಟ್ ಮನೆ ಕಟ್ಬಿಡ್ತೀನಿ, ಕಷ್ಟಪಟ್ಟು ಜೀವಮಾನ ಪರ್ಯಂತ ದುಡಿತೀನಿ ಅಂತಾನೆ. ಅಂಥವ್ರು ಯಾವಾಗ್ಲೂ ಲೈಫ್ ಟೈಮ್ ಬರೀ ಬ್ಯಾಂಕಿಗೋಸ್ಕರ ದುಡಿತಿರ್ತಾರೋ ಹೊರತು ಅವ್ರಿಗೋಸ್ಕರ ದುಡಿತಿರಲ್ಲ. ವೆರಿ ಅನ್ಫಾರ್ಚುನೇಟ್ ಏನು ಗೊತ್ತಾ, ಇನ್ನೊಂದು ಹೇಳ್ತೀನಿ ಕೇಳಿ. ನಮ್ಮ ತುಂಬ ಜನ ಮಿಸ್ಟೇಕ್ಸ್ಗಳನ್ನ ಮಾಡೋದು. ಇನ್ಫ್ಯಾಕ್ಟ್ ನಾನು ನಮ್ಮದು ಒನ್ ಟು ಒನ್ ಅಂತ ಮಾಡ್ತೀವಿ, ಅದರೊಳಗಡೆ ಅವ್ರ ಜೊತೆ ಒನ್ ಟು ಒನ್ ಕೂತಾಗ ಅವ್ರದ್ದು ಜಸ್ಟ್ ಬ್ಯಾಂಕ್ ಬ ಬ್ಯಾಂಕ್ದು ಸ್ಟೇಟಸ್ಸು ಮತ್ತು ಅದ್ರ ಜೊತೆಗೆ ಅವ್ರದ್ದು ಟೋಟಲ್ ಫಿನಾನ್ಷಿಯಲ್ ಇದನ್ನು ಆಬ್ಲಿಗೇಷನ್ಸ್ಗಳನ್ನೆಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವ್ರು ಎಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಸ್ಟೇಟಸ್ ಕಂಡೀಷನ್. ಹ್ಞೂ ಹ್ಞೂ ಹ್ಞೂ
because ಅಷ್ಟು ಸಾವಿರಾರು ಜನ ಕೂತ್ಕೊಂಡು ವರ್ಕ್ ಮಾಡಿ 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 ಅವ್ರದ್ದು ನೋಡಿದ ತಕ್ಷಣ ಐಡಿಯಾ ಬಂದ್ಬಿಡುತ್ತೆ.
ಹ್ಞೂ
ಒಂದು ವೆರಿ ಅನ್ಫಾರ್ಚುನೇಟ್ ಏನಂದರೆ, ತುಂಬ ಜನಕ್ಕೆ ಹೌಸಿಂಗ್ ಲೋನ್ ತೊಗೊಂಡಿರ್ತಾರೆ, ಎಷ್ಟು ಇಂಟ್ರೆಸ್ಟ್ ಇದೆ ಅಂತಲೇ ಗೊತ್ತಿರಲ್ಲ.
ಹ್ಞೂ
ಸರ್ ಎಷ್ಟಿದೆ ಸರ್ ನಿಮ್ದು ಇಂಟ್ರೆಸ್ಟು? ಇಂಟ್ರೆಸ್ಟು ಗೊತ್ತಿರಲ್ಲ ಸರ್. ಅರೆ ಜನ್ಮ ಜನ್ಮ ಪೂರ್ತಿ ದುಡ್ಡು ಕಟ್ತೀರಾ, ನಿಮ್ಗೆ ಎಷ್ಟು ಇಂಟ್ರೆಸ್ಟ್ ಇದೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ what is this?
ಸೊ ಕಟ್ತಾನೆ ಇರ್ತಾರೆ ಅಲ್ಲಿ.
You should know ಅಲ್ವಾ?
so ಹೌದು.
ಓಕೆ, ಎಷ್ಟು ವರ್ಷ ಇದೆ ಸರ್ ನಿಮಗೆ? ಸರ್ ನಾನು ಹದಿನೈದು ವರ್ಷ ಲೋನ್ ತೊಗೊಂಡಿದ್ದು, ಅವ್ರ ಅಕೌಂಟ್ ಸ್ಟೇಟ್ಮೆಂಟ್ ತೆಗೆದ್ಮೇಲೆ ಗೊತ್ತಾಗುತ್ತೆ ಇಪ್ಪತ್ತು ವರ್ಷ ಇದೆ ಲೋನ್ ಅಂತ ಹೇಳ್ಬಿಟ್ಟು.
ಹ್ಞೂ ನೋಡಿ, ಸೊ ಯಾಮಾರಿಸ್ತಾರೆ.
ಯಾಕಂತ ಹೇಳಿದ್ರೆ ಇಂಟ್ರೆಸ್ಟ್ ರೇಟ್ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗಿರುತ್ತೆ, ಇ ಎಮ್ ಐ ಎಷ್ಟೇ ಕಟ್ತಾ ಇದ್ದಾರೆ ಅಂದರೆ ಆಬ್ವಿಯಸ್ಲಿ ಜಾಸ್ತಿ ಆಗಿರುತ್ತೆ.
ಹಾಂ
ಸಿ ಇಡೀ ಜನ್ಮ ಪೂರ್ತಿ ಅವ್ರು ಎಷ್ಟು ಲೋನ್ ತೊಗೊಂಡಿದ್ದಾರೋ ಅದ್ರ ಒನ್ ಫಿಫ್ಟಿ ಪರ್ಸೆಂಟ್ ಅಷ್ಟು ಅವರು ಇಂಟ್ರೆಸ್ಟ್ ಕಟ್ಬಿಟ್ಟಿರ್ತಾರೆ. They are not realising. ಅದು ಎಲ್ಲೋ ಒಂದು ಕಡೆ ಹೋಗ್ಬಿಟ್ಟು, ಓ ನಾನು ಇಪ್ಪತ್ತು ರೂಪಾಯಿದು ಯಾಕೆ ವಸ್ತು ತೊಗೊಳ್ಳಿ, ಹತ್ತು ರೂಪಾಯಿ ತೊಗೋತೀನಿ ಅಂತ ಅಲ್ಲಿ ಉಳಿಸ್ತಿರ್ತಾರೆ.
ಹ್ಞೂ ಹ್ಞೂ ಬೇರೆ ಕಡೆ ಚೀಪ್ ಮಾ ಇದು ಮಾಡ್ತಾರೆ ಅವರು, ಬಾರ್ಗಿನ್ ಮಾಡೋದು ಇದನ್ನು.
ಹಾಂ, ಸೊ ಹೆಂಗಂದರೆ ಆನೆ ಬಾಲ ಹಿಡಿಯೋಕೆ ಹೋಗ್ಬಿಟ್ಟು ಆನೆ ಕಳ್ಕೊಂಡಾಗಿದೆ ಲೆಕ್ಕ. So lot of times it happens.
so ಆ ರೀತಿ.
ಹಂಗಾಗಿ ನಾನು ಹೇಳೋದು ಫಸ್ಟು ಅವೇರ್ನೆಸ್ ಇದ್ದೀರಿ, ನಿಮ್ದು ಏನಿದೆ, ನಿಮ್ಗೆ ಎಷ್ಟು ಲೋನ್ಸ್ ಇದೆ, ಎಷ್ಟು ಫಸ್ಟು ಮೈಂಡ್ ಸೆಟ್ಟಿಂದ ರೆಡಿ ಮಾಡ್ಕೊಳ್ಳಿ. ನಿಮ್ಮದು ಹೌಸಿಂಗ್ ಲೋನ್ ಇರಲಿ, because ನಾನು ಮೂರು ಥರ ಲೋನ್ಸನ್ನು ಹೆಲ್ಪ್ ಮಾಡ್ತೀನಿ ಜನಗಳಿಗೆ.
ಓಕೆ.
ಒಂದು ಸೈಟ್ ಲೋನ್, ಅಂದರೆ ಸೈಟ್ ತೊಗೊಂಡಿರ್ತಾರೆ, ಆ ಲೋನ್ಸ್ಗಳನ್ನು ಯಾವ ಥರ ಬೇಗ ಬೇಗ ಪ್ರಾಪರಾಗಿ ಕ್ಲಿಯರ್ ಮಾಡಬೇಕು ಅನ್ನೋಂಥ ಪ್ಲ್ಯಾನಿಂಗ್ಸ್ಗಳನ್ನ ಮಾಡ್ಕೊಡ್ತೀವಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಹೌಸಿಂಗ್ ಲೋನ್. ಯಾಕಂತ ಹೇಳಿದ್ರೆ ಪಾಪ ಹೌಸ್ ಅನ್ನುವಂಥದ್ದು it is not just a loan, it's somebody's dream. ಯಾಕಂದರೆ ಯಾರೋ ಒಬ್ಬರದ್ದು ಕನಸದು ಅಲ್ವಾ, ಕನಸದು.
ಹಾಂ, ಎಲ್ಲ ಒಂದು ಕನಸಿನ ಮನೆ. ಪ್ರತಿಯೊಬ್ಬ ವರ್ಕರ್ಸ್ಗೂ ನನ್ನ ಜೀವನದಲ್ಲಿ ಒಂದು ಮನೆ ಕಟ್ಕೋಬೇಕು.
ಅದು ಟ್ವೆಂಟಿ ತರ್ಟಿ ಇರ್ಬೋದು,
ಬಾಡಿಗೆ ಮನೆಯಲ್ಲಿರೋರ್ಗಂತೂ ಪ್ರತಿದಿನದ ಕನಸದು. ಹ್ಞೂ
ಆಬ್ಸಲ್ಯೂಟ್ಲಿ ಅದು ಟ್ವೆಂಟಿ ತರ್ಟಿ ಇರ್ಬೋದು, ಹಂಡ್ರೆಡ್ ಬೈ ಹಂಡ್ರೆಡ್ ಇರ್ಬೋದು. ಮನೆ ಅನ್ನುವಂಥದ್ದು ಒಬ್ಬ ಕನಸದು ಅಲ್ವಾ.
ಮನೆ ಬೇಕು. ಹೌದು.
ಸೊ ಬಟ್ ಅವ್ರಿಗೆ ನಾ ಏನು ಹೇಳಿದೆ ಅಂದರೆ, ಜನ್ಮ ಪೂರ್ತಿ ದುಡಿತೀರಾ ಅದಕ್ಕೋಸ್ಕರ, ಬಟ್ ನಿಮಗೆ ನಿಮ್ಮ ಲೋನ್ಸ್ಗಳ ಬಗ್ಗೆ ಅವೇರ್ನೆಸ್ ಇಲ್ಲ ಅಂತ ಹೇಳಿದ್ರೆ it's gone.
ಹ್ಞೂ ಹ್ಞೂ ಹೌದು. ಹ್ಞೂ
ಸೊ ಇನ್ನೊಂದು ತುಂಬ ಜನ ಲೋನ್ ಅಗೇನ್ಸ್ಟ್ ಪ್ರಾಪರ್ಟಿ ಅಂತ ಹೇಳ್ಬಿಟ್ಟು ಅದೊಂದು ಹ್ಯಾಂಡಲ್ ಮಾಡ್ತೀನಿ. ಅಂದರೆ site loan, housing loan, loan against property, ಈ ಮೂರು ಮೇಜರಾಗಿ ಹ್ಯಾಂಡಲ್ ಮಾಡೋದು.
ಹ್ಞೂ ಹ್ಞೂ
ಲಕ್ಷಾಂತರ ರೂಪಾಯಿ ಸೇವ್ ಮಾಡ್ಕೊಡ್ತೀನಿ ಜನಗಳಿಗೆ ಇನ್ಫ್ಯಾಕ್ಟ್ ಅದರೊಳಗಡೆ.
ಬೇಸಿಕ್ ನಾಲೆಡ್ಜೇ ಇರೋದಿಲ್ಲ. ನಾವು ಎಷ್ಟೋ ಸರಿ ಗೊತ್ತಿಲ್ದಂಗೆ ರಾಂಗ್ ಇದರಲ್ಲಿ ನಾವು ಇನ್ವೆಸ್ಟ್ ಮಾಡಿ ಕಳ್ಕೊತಾ ಇರ್ತೀವಿ.
ಸೊ ಹಂಗಾಗಿ ಪ್ರತಿಯೊಂದು ಮೈಂಡ್ ಸೆಟ್ಟಿಂದ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅದನ್ನೇ ಹೇಳೋದು, ನಮ್ಮ ಮೈಂಡ್ ಸೆಟ್ ಪ್ರಾಪರ್ ಆಗಿತ್ತು ಅಂತ ಹೇಳಿದ್ರೆ ಎಲ್ಲವೂ ಸರಿಯಾಗ್ತಾ ಹೋಗುತ್ತೆ.
ಹ್ಞೂ
ನಮ್ಮ ಮೈಂಡ್ ಸೆಟ್ ಪ್ರಾಪರ್ ಆಗಿಲ್ಲ ಅಂತ ಹೇಳಿದ್ರೆ, ನಮಗೆ ಯಾವುದ್ರ ಬಗ್ಗೆ ಅರಿವಿಲ್ಲ ಅಂತ ಹೇಳಿದ್ರೆ ಅಲ್ಲಿಂದನೇ ಎಲ್ಲ ಡಿಸೋಸಿಯೇಷನ್ಸ್ಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ.
ಹ್ಞೂ ಸೊ ಬೇಸಿಕ್ ನಮ್ಮ ಮೈಂಡನ್ನು ನಾವು ಚೇಂಜ್ ಮಾಡ್ಕೊಳ್ಳೇಬೇಕು.
Absolutely true.
So ಮಾಡ್ಕೊಂಡಿಲ್ಲ, ನಾವು ಯಾವನೋ ಸಮಾಜದಲ್ಲಿ ಹೆಂಗೋ ಹೋಗ್ತಾ ಇದ್ದೀವಿ ಅಂದರೆ ಹಂಗೆ ಹೋಗ್ತಾ ಇರ್ತೀವಿ, ಗುರಿ ಅಂತೂ ಮುಟ್ಟೋದಿಲ್ಲ.
ವರ್ಕ್ ಆಗಲ್ಲ ಸರ್, ಅದು ವರ್ಕ್ ಆಗಲ್ಲ ಹಂಗೆ.
ಸೊ ಬೇಸಿಕ್ ಒಂದು ಫಸ್ಟ್ ಸ್ಟೆಪ್ಪಲ್ಲೇ ಉಳ್ಕೊಂಬಿಟ್ಟಿರ್ತೀವಿ, ಮೇಲೆ ಮೆಟ್ಲಿಗೆ ನಾವು ಹೋಗೋದೇ ಇಲ್ಲ.
ಹ್ಞೂ ಹೋಗೋದೇ. ಯಾಕಂದರೆ ತುಂಬ ಜನ ಏನಂತ ಹೇಳಿದ್ರೆ, ನನಗೆ ಅಯ್ಯೋ ಅನಿಸುತ್ತೆ ಕೆಲವ್ರನ್ನ ನೋಡಿದಾಗ, ಪಾಪ ಅವರು ಎಷ್ಟು ಇ ಎಮ್ ಐ ಕಟ್ತಾ ಇದ್ದಾರೆ, ಕಟ್ಕೊಂಡು ಹೋಗ್ತಾನೆ ಇದ್ದಾರೆ, ಬಟ್ ಅವ್ರಿಗೆ ಏನು ತೀರ್ತಾ ಇದೆ, ಎಷ್ಟಾಗ್ತಾ ಇದೆ ಏನು ಗೊತ್ತೇ ಇರಲ್ಲ.
ಹ್ಞೂ ಹ್ಞೂ
ಬ್ಯಾಂಕ್ ಹೋಗ್ಬಿಟ್ಟು ಕೇಳಿದ್ರೆ ಇನ್ನೂ ನೀವೇನು ಫುಲ್ ತೀರ್ಸೇ ಇಲ್ಲ ರೀ ಅಂತ ಹೇಳ್ತಾರೆ ಅಲ್ವಾ?
ಹ್ಞೂ ಹೌದು.
ಅಂದರೆ people are so uneducated in terms of finance.
ಹ್ಞೂ ಹ್ಞೂ ಹೌದು.
ನೀವು ಬಿ ಎ ಮಾಡಿದ್ದೀರಾ, ಬಿ ಎಸ್ ಸಿ ಮಾಡಿದ್ದೀರಾ, ಬಿ ಕಾಮ್ ಮಾಡಿದ್ದೀರಾ, ಎಮ್ ಕಾಮ್ ಮಾಡಿದ್ದೀರಾ, ಎಮ್ ಬಿ ಎ ಮಾಡಿದ್ದೀರಾ ಲೆಕ್ಕ ಅಲ್ಲ, ಫಿನಾನ್ಷಿಯಲ್ ಎಜುಕೇಟ್ ಆಗಿದ್ದೀರಾ ಅನ್ನೋದು ಲೆಕ್ಕ.
ಹ್ಞೂ ಸೊ ಇದರಲ್ಲಿ ಬೇಸಿಕ್ ಒಂದು ನಾಲೆಡ್ಜ್ ಬೇಕು ಎಲ್ಲರಿಗೂ.
ವೆರಿ ಇಂಪಾರ್ಟೆಂಟ್ ಸರ್ ಅದು.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಫೈನಾನ್ಷಿಯಲ್ ಬಗ್ಗೆ, ಅದರಲ್ಲೂ ದುಡ್ಡನ್ನು ಯಾವ ರೀತಿ ನಾವು ಬಳಸಬೇಕು, ಯಾವ ರೀತಿ ನಾವು ಲೋನ್ ಆಗ್ಬೋದು, ಪ್ರತಿಯೊಂದು ಹಂತಗಳಲ್ಲಿ ನಾವು ಯಾವ ರೀತಿ ದುಡ್ಡನ್ನು ಹ್ಯಾಂಡಲ್ ಮಾಡಬೇಕು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಸಾವಿರಾರು ಜನಕ್ಕೆ ಸುರೇಶ್ ಶೈವ ಅಂತೇಳಿ ಅವರು ಬೇಸಿಕಲಿ ಅವರು ಎಜುಕೇಷನ್ ಕೂಡ ಸೈಕಾಲಜಿ ಮತ್ತು ಕ್ರಿಮಿನಾಲಜಿ, ಇನ್ನೂ ಸಾಕಷ್ಟು ಡಿಗ್ರಿಗಳಿದ್ದಾವೆ. ಸೊ ಅವ್ರಿಗಿರೋ ನಾಲೆಡ್ಜಲ್ಲಿ ಒಂದು ಬೆಸ್ಟು ಸಜೆಷನ್ ಕೊಡ್ತಾ ಇದ್ದಾರೆ. ಸಾಕಷ್ಟು ಜನಕ್ಕೆ ಅದು ಹೆಲ್ಪ್ ಆಗಿದೆ. ಸೊ ದುಡ್ಡು ತುಂಬ ಪೋಲ್ ಮಾಡೋ ಬದಲು ಅದನ್ನು ಸೇವ್ ಮಾಡೋದು ಯಾವ ರೀತಿ ಅನ್ನೋ ಒಂದು ಬೆಸ್ಟ್ ಐಡಿಯಾಸ್ ಅವ್ರ ಹತ್ರ ಇದ್ದಾವೆ. ಸೊ ಯಾರಿಗಾದರೂ ಈ ದುಡ್ಡಿನ ಬಗ್ಗೆ ಕೆಲವೊಂದು ಸರಿ ಎಲ್ಲೋ ಒಂದು ಮಿಸ್ಟೇಕ್ ಆಗಿ ಸಿಕ್ಕಲ್ಲಿ ಸಿಕ್ಕಾಕೊಂಡಿರೋರಿಗೆ ಸೊ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಅದನ್ನು ಅದರಿಂದ ಯಾವ ರೀತಿ ಹೊರಗಡೆ ಈಸಿಯಾಗಿ ಬರಬೇಕು ಮತ್ತು ಯಾವ ರೀತಿ ಲೈಫ್ನ ಲೀಡ್ ಮಾಡೋದು, ಸೊ ಈ ವಿಚಾರಗಳ ಬಗ್ಗೆ ಒಂದು ಬೆಸ್ಟ್ ಗೈಡ್ ಕೊಡ್ತಾರೆ ಅವರು. ಸೊ ಅದಕ್ಕೋಸ್ಕರನೇ ಅವರನ್ನು ಫಸ್ಟ್ ನಮ್ಮ ಒಂದು ಚಾನಲಲ್ಲಿ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಅವರನ್ನು ಬಳಸ್ಕೋಬೇಕು ಅಂತ ಕೇಳ್ಕೊತೀವಿ. ಸರ್, ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀರಾ. ನಮ್ಮ ವೀಕ್ಷಕರು ನಿಮ್ಮ ನಂಬರ್ನ ನಾವು ನಮ್ಮ ಡಿಸ್ಪ್ಲೇನಲ್ಲಿ ಕೊಟ್ಟಿರ್ತೀವಿ. ಸೊ ತುಂಬ ಜನಕ್ಕೆ ಇದು ದುಡ್ಡಿನ ಬಗ್ಗೆ ಅವಶ್ಯಕತೆ ಇದೆ. ಸೊ ನಿಮ್ಮ ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಲ್ಲಿ ಯಾರಿಗಾದರೂ ಹೆಲ್ಪ್ ಆಯಿತು ಅಂದರೆ ನಮ್ಮ ಈ ವಿಡಿಯೋಗೂ ಸೊ ಒಂದು ಸಾರ್ಥಕತೆ ಸಿಗುತ್ತೆ.
ಎಸ್, ಖಂಡಿತ.
ಸೊ ಅದನ್ನು ಮಾಡಿಕೊಡ್ಬೇಕು.
ಸೊ ಖಂಡಿತವಾಗ್ಲೂ. ಬಟ್ ಒಂದು ಇದೇನಂತ ಹೇಳಿದ್ರೆ, ನಿಮಗೆ ಸಿಕ್ಕಾಪಟ್ಟೆ ಕಾಲ್ಸ್ಗಳು ಬರ್ತಾ ಇರುತ್ತೆ ಎವ್ರಿ ಡೇನು.
ಹ್ಞೂ ಹ್ಞೂ ಹಾಂ ಸರ್.
ಹಾಗಾಗಿ ಎಲ್ಲ ಕಾಲ್ಸ್ಗಳನ್ನು ಡೆಫಿನೆಟಾಗಿ ಅಡ್ರೆಸ್ ಮಾಡೇ ಮಾಡ್ತೀವಿ.
ಹ್ಞೂ
ಹಾಗಾಗಿ ಎಲ್ಲನೂ ಅಪಾಯಿಂಟ್ಮೆಂಟ್ ಬೇಸ್ಡ್ ಇರುತ್ತೆ. ಮತ್ತು ಲಾಟ್ ಆಫ್ ಟೈಮ್ಸ್ ಅವರು ಒನ್ ಟೈಮ್ ಏನಾದ್ರು ಕಾಲ್ ಮಿಸ್ ಆಯ್ತು ಅಂತ ಹೇಳಿದ್ರು ಅದನ್ನು ಡೆಫಿನೆಟಾಗಿ ಅಟೆಂಡ್ ಮಾಡೇ ಮಾಡಿರ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಫೋನ್ ಪಿಕ್ ಮಾಡ್ತಾ ಇಲ್ಲ ಆ ಥರ ಯಾರೂ ಅಂದ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ.
Okay.
Okay, so anyway, thank you
So next ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
thank you so much. So all the best, God bless you.